ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ಜಡಿಗೇನಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಕೊಳತೂರು ಗ್ರಾಮದ ವೆಂಕಟಾಚಲಯ್ಯರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಅಧ್ಯಕ್ಷರಾಗಿದ್ದಂತಹ ರಮೇಶ್ ರವರು ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನು ಸಲ್ಲಿಸಿದ ಹಿನ್ನೆಲೆಯಲ್ಲಿ ನೂತನ ಅಧ್ಯಕ್ಷರ ಆಯ್ಕೆಗೆ ಚುನಾವಣೆಯ ದಿನಾಂಕವನ್ನು ನಿಗದಿ ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಚುನಾವಣಾಧಿಕಾರಿಯಾಗಿ ಆಗಮಿಸಿದಂತಹ ವೆಂಕಟೇಶ್ ರವರು ಚುನಾವಣಾ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿ ಅಧ್ಯಕ್ಷ ಸ್ಥಾನಕ್ಕೆ ಕೊಳತೂರು ಗ್ರಾಮದ ವೆಂಕಟಾಚಲಯ್ಯ ಅವರನ್ನು ಹೊರತುಪಡಿಸಿ ಬೇರೆ ಯಾರೊಬ್ಬರೂ ಕೂಡ ನಾಮಪತ್ರವನ್ನು ಸಲ್ಲಿಸದ ಹಿನ್ನೆಲೆಯಲ್ಲಿ ಚುನಾವಣಾಧಿಕಾರಿಯಾದ ವೆಂಕಟೇಶ್ ಅವರು ವೆಂಕಟಾಚಲಯ್ಯ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡುವುದರ ಮೂಲಕ ಘೋಷಣೆಯನ್ನು ಹೊರಡಿಸಿದರು.
ದಿನಾಂಕ ಇಪ್ಪತ್ತ ಎಂಟು ಎಂಟು ಇಪ್ಪತ್ತ್ನಾಲ್ಕರಂದು ಜಡಿಗೇನಹಳ್ಳಿ ಗ್ರಾಮ ಪಂಚಾಯತಿಯ ಎರಡನೇ ಅವಧಿಯ ಎರಡನೇ ಭಾಗದ ಎಲ ಚುನಾವಣೆಯನ್ನು ಇದು ಕಂಡಕ್ಟ್ ಮಾಡೋದಕ್ಕೆ ನನಗೆ ಜಿಲ್ಲಾಧಿಕಾರಿಗಳಿಂದ ಆದೇಶಿತನಾಗಿರ್ತೇನೆ. ಆದ್ದರಿಂದ ಇವತ್ತು ಹನ್ನೊಂದು ಗಂಟೆಗೆ ಚುನಾವಣೆ ಪ್ರಕ್ರಿಯೆಯನ್ನು ಸ್ಟಾರ್ಟ್ ಮಾಡಿ ನಾಮಪತ್ರಗಳನ್ನ ತಗೊಂಡಿದ್ವಿ. ಆದರೆ ಈ ಪಂಚಾಯತಿನಲ್ಲಿ ನಾಮಪತ್ರಗಳು ವೆಂಕಟಾಚಲಯ್ಯನವರು ಮಾತ್ರ ಸಲ್ಲಿಸಿರ್ತಾರೆ, ಬೇರೆ ಯಾರೂ ನಾಮಪತ್ರನ ಸಲ್ಲಿಸಿರೋದಿಲ್ಲ. ಸೊ ಅದು ಒಂದು ಹನ್ನೆರಡು ಗಂಟೆವರೆಗೂ ನಾಮಪತ್ರ ತಗೊಂಡಿದ್ವಿ. ಸೊ ಅವರೊಬ್ಬರೇ ನಮಗೆ ನಾಮಪತ್ರ ಸಲ್ಲಿಸಿರೋದ್ರಿಂದ ಸೊ ಅವ್ರ ನಾಮಪತ್ರನ ಸಿಂಧುವಾಗಿ ಚೆಕ್ ಇದು ಮಾಡಿದ್ವಿ, ಸ್ಕ್ರೂಟ್ನಿ ಮಾಡಿದ್ವಿ, ಕರೆಕ್ಟಾಗಿದೆ, ಸಿಂಧು ಆಯಿತು ನಾಮಪತ್ರ. ಸೊ ಆ ನಾಮಪತ್ರ ಸಿಂಧು ಆದಮೇಲೆ ಬೇರೆ ಯಾರೂ ಚುನಾವಣೆಗೆ ಸ್ಪರ್ಧಿಸ ಇರದೇ ಕಾರಣ ಅವ್ರನ್ನ ಅಘೋಷಿತವಾಗಿ ಅವಿರೋಧವಾಗಿ ಆಯ್ಕೆ ಆಯ್ಕೆ ಮಾಡ್ತಾ ಇದ್ವಿ.
ಇನ್ನು ಜಡಿಗೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ವೆಂಕಟಾಚಲಯ್ಯ ಅವರನ್ನು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಾಜಣ್ಣ, ಸದಸ್ಯರಾದ J M Ramesh, N Radhika, J R D Manjunath, K R Madhuri, Pallavi Arun, Venkategowda, K Veena, N Ratnamma, H N Ravi, J Raghunatha, J B Venkateshappa, Muniratnamma, Asharani ಸೇರಿದಂತೆ ಗ್ರಾಮ ಪಂಚಾಯಿತಿಯ ಎಲ್ಲ ಸಿಬ್ಬಂದಿ ವರ್ಗ ಹಾಜರಿದ್ದು ಸಿಹಿ ತಿನ್ನಿಸುವ ಮೂಲಕ ಶುಭವನ್ನು ಕೋರಿದರು. ಬಳಿಕ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾದಂತಹ ಕೊಳ್ತೂರು ವೆಂಕಟಾಚಲಯ್ಯರವರು ಮಾತನಾಡಿ, ನಾನು ಕಳೆದ ಎಂಟು ವರ್ಷಗಳಿಂದ ಗ್ರಾಮ ಪಂಚಾಯಿತಿ ಸದಸ್ಯನಾಗಿ ಕೆಲಸ ಮಾಡಿದ್ದೇನೆ. ಅಧ್ಯಕ್ಷನಾಗಬೇಕೆನ್ನುವ ಹಂಬಲ ಇತ್ತು. ಅದನ್ನು ಸಹ ಇಂದು ಎಲ್ಲ ಸದಸ್ಯರು ಅವಿರೋಧವಾಗಿ ಆಯ್ಕೆ ಮಾಡುವುದರ ಮೂಲಕ ಅಧ್ಯಕ್ಷನನ್ನಾಗಿ ಮಾಡಿದ್ದಾರೆ. ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಗ್ರಾಮಗಳ ಸರ್ವತೋಮುಖ ಅಭಿವೃದ್ಧಿಗೆ ನಿರಂತರವಾಗಿ ಶ್ರಮಿಸುತ್ತೇನೆ ಎಂದು ನೂತನ ಅಧ್ಯಕ್ಷ ವೆಂಕಟಾಚಲಯ್ಯರವರು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಕೊಳತೂರು ಗ್ರಾಮದ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ವೆಂಕಟಾಚಲಯ್ಯ ಅವರ ಅಭಿಮಾನಿಗಳು ಗ್ರಾಮ ಪಂಚಾಯಿತಿ ಕಚೇರಿ ಬಳಿಗೆ ಆಗಮಿಸಿ ಬೃಹದಾಕಾರದ ಹೂಮಾಲೆಗಳನ್ನು ಅರ್ಪಿಸಿ ಸಿಹಿ ತಿನ್ನಿಸುವ ಮೂಲಕ ನೂತನ ಅಧ್ಯಕ್ಷರಾದ ವೆಂಕಟಾಚಲಯ್ಯ ಅವರಿಗೆ ಶುಭಾಶಯಗಳನ್ನು ಕೋರಿದರು. ಹಾಗೂ ಗ್ರಾಮಗಳ ಸರ್ವತೋಮುಖ ಅಭಿವೃದ್ಧಿಗೆ ನಿರಂತರವಾಗಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ಸಲಹೆ ಸೂಚನೆಗಳನ್ನು ಸಹ ನೀಡಿದರು.
ಪಂಚಾಯತ್ ಎಂಟು ವರ್ಷದಿಂದ ಮೆಂಬರ್ ಆಗಿದ್ದೀನಿ. ಅವತ್ತಿಂದ ಚೆನ್ನಾಗಿ ನಡ್ಕೊಂಬಂದೈತೆ ಪಂಚಾಯತಿ, ಇವಾಗ ನಡ್ಕೊಂಡು ಹೋಗ್ತದೆ. ಕಾಮಗಾರಿ ಹಂಗೆ ಬೇಕಾದಷ್ಟು ಮಾಡಿದ್ದೀರಿ ನಾವು, ಹಂಗೆ ನಡ್ಕೊಂಡು ಹೋಗ್ತೀರಿ ಅಂತ ನಿಮ್ಗೆ ಭರವಸೆ ಕೊಡ್ತೀವಿ. ಎಲ್ಲ ಮುಖ ಕನಸು ಮುಗಿಸಾಕ್ಬಿಟ್ಟಿದ್ದೀರಿ. ಒಂದು ಆಸೆ ಇತ್ತು ಅಷ್ಟೇ ನಮ್ಮದು ಅಧ್ಯಕ್ಷರಾಗೋದು, ಅದು ಮುಗ್ದೋಯ್ತು.
ಚರಂಡಿ, ಊರ್ಕ ಸ್ವಚ್ಛತೆ, ನೈರ್ಮಲ್ಯ ಪೂರ್ತಿ ಚೆನ್ನಾಗಿ ಮಾಡಿ, ಎಲ್ಲ ಚೆನ್ನಾಗಿ ಮಾಡ್ತೀವಿ.
ಬಳಿಕ ಗ್ರಾಮ ಪಂಚಾಯಿತಿ ಸದಸ್ಯ ಜೆಆರ್ಡಿ ಮಂಜುನಾಥ್ರವರು ಮಾತನಾಡಿ, ಈ ಹಿಂದೆ ಅಧ್ಯಕ್ಷರಾದವರೆಲ್ಲರೂ ಗ್ರಾಮಗಳ ಸರ್ವತೋಮುಖ ಅಭಿವೃದ್ಧಿಗೆ ಸಾಕಷ್ಟು ಶ್ರಮಿಸಿದ್ದಾರೆ. ಈಗ ನೂತನ ಅಧ್ಯಕ್ಷರಾಗಿ ವೆಂಕಟಾಚಲಯ್ಯರವರು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಅವರು ಕೂಡ ಹಿರಿಯ ಸದಸ್ಯರಾಗಿದ್ದಾರೆ. ಎಲ್ಲರೂ ಕೂಡ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ದೃಷ್ಟಿಯಿಂದ ಮತ್ತಷ್ಟು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇವೆ ಎಂದು ತಿಳಿಸಿದರು.
ದಿನ ನಮ್ಮ ಜಡಿಗೇನಹಳ್ಳಿ ಗ್ರಾಮ ಪಂಚಾಯಿತಿ ಜಡಿಗೇನಹಳ್ಳಿ ಗ್ರಾಮ ಪಂಚಾಯಿತಿಯ ಎರಡನೇ ಅವಧಿಗೆ ಅಧ್ಯಕ್ಷ ಸ್ಥಾನ ತೆರವಾಗಿತ್ತು. ಮುಂಚೆ ಇದ್ದ ಅಧ್ಯಕ್ಷರು ಜೆ ಎಂ ರಮೇಶ್ ಅವರು ರಾಜೀನಾಮೆ ನೀಡಿದ ಪ್ರಯುಕ್ತ ತೆರವಾಗಿದ್ದರಿಂದ ಈ ದಿನ ಚುನಾವಣೆಯಾಗಿ ಘೋಷಣೆ ಮಾಡಿದ್ದರು ಜಿಲ್ಲಾಧಿಕಾರಿಗಳು. ಅದರಂತೆ ನಮ್ಮ ಚುನಾವಣಾ ಅಧಿಕಾರಿಗಳು ಬಂದು ಈ ಚುನಾವಣೆ ಪ್ರಕ್ರಿಯೆ ನಡೆಸ್ಕೊಟ್ರು. ಈ ಇದರಲ್ಲಿ ನಮ್ಮ ಕೊಳ್ತೂರು ಗ್ರಾಮದ ಹಿರಿಯ ಸದಸ್ಯರಾದಂಥ ವೆಂಕಟಾಚಲಯ್ಯನವರು ನಾವೆಲ್ಲ ಹದಿನೈದು ಜನನು ಸರ್ವಾನುಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀರಿ. ಅದಕ್ಕೆ ನಮಗೆಲ್ಲ ತುಂಬ ಸಂತೋಷ ಇದೆ. ಈಗ ಪಂಚಾಯತಿನಲ್ಲಿ ಒಳ್ಳೆ ಕೆಲಸಗಳು ಇದೇ ರೀತಿ ನಾವು ಎರಡು ಅವಧಿನಲ್ಲೂ ಚೆನ್ನಾಗಿ ನಡೆಸ್ಕೊಂಡು ಬಂದಿದ್ದೀರಿ. ಇದೇ ರೀತಿ ನಮ್ಮ ವೆಂಕಟಾಚಲಯ್ಯನವರು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ ಅಂತೇಳಿ ನಮಗೆಲ್ರಿಗೂ ಒಳ್ಳೆ ಅಭಿಪ್ರಾಯ ಇದೆ. ಅದರಂತೆ ಅವ್ರು ನಡ್ಸ್ಕೊಂಡು ಹೋಗ್ತಾರೆ ಅನ್ನೋ ಭರವಸೆ ಕೂಡ ಇದೆ. ಇದು ನಮ್ಮ ಪಂಚಾಯತಿನ ಒಳ್ಳೆಯ ಒಂದು ಮಾದರಿ ಮಾಡೋದಕ್ಕೆ ನಾವು ಹದಿನೈದು ಜನನು ಸಹಕಾರದಿಂದ ನಡೆಸ್ಕೊಂಡು ಅಧ್ಯಕ್ಷರು ಒಮ್ಮತದ ಮೇಲೆ ನಾವೆಲ್ಲ ಕಾರ್ಯಕ್ರಮನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀರಿ. ಅವ್ರಿಗೆ ಶುಭವಾಗಲಿ ಅಂತೇಳಿ ಈ ಟೈಮಲ್ಲಿ ನಾನು ಶುಭ ಕೋರ್ತೀನಿ.